ಕರ್ನಾಟಕ ರತ್ನ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ 50ನೇ ವರ್ಷದ ಹುಟ್ಟುಹಬ್ಬದ ಪ್ರಯುಕ್ತ ನಿಂಬಿಯ ಬನಾದ ಮ್ಯಾಗ ಚಿತ್ರತಂಡದವರು ಅಪ್ಪು ಸ್ಮಾರಕಕ್ಕೆ ಭೇಟಿ ನೀಡಿ ಅಪ್ಪು ಹುಟ್ಟುಹಬ್ಬವನ್ನು ಆಚರಿಸಿ ಆಶೀರ್ವಾದ ಪಡೆದು ಚಿತ್ರ ಯಶಸ್ವಿಯಾಗಲಿ ಎಂದು ಪ್ರಾರ್ಥಿಸಿದರು.
ಇದೇ ಸಂದರ್ಭದಲ್ಲಿ ನಿಂಬಿಯ ಬನದ ಮ್ಯಾಗ ಚಿತ್ರದ ನಾಯಕ ಷಣ್ಮುಖ ಗೋವಿಂದರಾಜ್, ನಿರ್ಮಾಪಕ ಮಾದೇಶ್, ನಿರ್ದೇಶಕ ಅಶೋಕ್ ಕಡಬ ಹಾಗೂ ಚಿತ್ರತಂಡದವರು ಡಾಕ್ಟರ್ ರಾಜ್ಕುಮಾರ್ ಅಪ್ಪಟ ಅಭಿಮಾನಿ ಎಎನ್ ಮೂರ್ತಿರವರಿಗೆ ಅಪ್ಪು ಸ್ಮಾರಕದ ಬಳಿ ಸನ್ಮಾನಿಸಿ ಅಭಿನಂದಿಸಲಾಯಿತು. ಈ ಸಂದರ್ಭದಲ್ಲಿ ನಟಿಯರಾದ ತನುಶ್ರೀ ಮತ್ತು ತ್ರಿಷಾ, ರಾಮಣ್ಣ, ಛಾಯಾಗ್ರಾಹಕ ಸಿದ್ದೇಶ್ ಹಾಗೂ ಅಭಿಮಾನಿಗಳು ಉಪಸ್ಥಿತರಿದ್ದರು. chikkamagaluru ನಗರದ ಗೌರಿ ಕಾಲುವೆ ಗ್ರಾಮ ಈಗ ಅವ್ಯವಸ್ಥೆ ಆಗರವಾಗಿದೆ. ಈ ಅವ್ಯವಸ್ಥೆಯನ್ನು ಆದಷ್ಟು ಬೇಗ ಸರಿಪಡಿಸಬೇಕು ಎಂದು ಸ್ಥಳೀಯರು ಒತ್ತಾಯಿಸಿದ್ದಾರೆ. ಗೌರಿ ಕಾಲುವೆ ಗ್ರಾಮ ಹೆಸರಿಗಷ್ಟೇ chikkamagaluru ನಗರದಲ್ಲಿದೆ. ಆದರೆ ಮೂಲ ಸೌಕರ್ಯಗಳಿಂದ ವಂಚಿತವಾಗಿದ್ದು ಸೊಳ್ಳೆಗಳ ತಾಣವಾಗಿದೆ. ರಸ್ತೆಗಳಲ್ಲಿ ಬೀದಿ ನಾಯಿಗಳು, ಎಲ್ಲೆಂದರಲ್ಲಿ ಕಸದ ರಾಶಿ, ಗಬ್ಬು ನಾರುತ್ತಿರುವ ಚರಂಡಿಗಳು, ಮನೆಗಳಿಗೆ ಚರಂಡಿ ನೀರು ಮಿಶ್ರಿತ ಕುಡಿಯುವ ನೀರು, ಗುಂಡಿ ಬಿದ್ದಿರುವ ರಸ್ತೆಗಳು, ಇಂತಹ ಅನೇಕ ಸಮಸ್ಯೆಗಳ ತಾಣವಾಗಿದೆ ಗೌರಿ ಕಾಲುವೆ ಗ್ರಾಮ.
ಇದ್ದ ಚರಂಡಿಯನ್ನು ಮುಚ್ಚಿ ವಾಹನ ನಿಲುಗಡೆಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಮಳೆ ಬಂದರೆ ನೀರು ರಸ್ತೆಯ ಮೇಲೆ ಹರಿದು ಮನೆಯೊಳಗೂ ನುಗ್ಗುತ್ತಿದೆ. ಮಳೆಯ ನೀರು ಹೋಗುವುದಕ್ಕೆ ಚರಂಡಿಯೇ ಇಲ್ಲ. ಆದ್ದರಿಂದ ಈ ಹಿಂದೆ ಹೇಗೆ ಚರಂಡಿ ಇತ್ತೋ ಅದೇ ರೀತಿ ಚರಂಡಿಯನ್ನು ಪುನಃ ಮಾಡಿಕೊಡಬೇಕು ಎಂದು ಸ್ಥಳೀಯರಾದ ಡಿಂಪಲ್ ಒತ್ತಾಯಿಸಿದ್ದಾರೆ. ಹೆಜ್ಜೆ ಹೆಜ್ಜೆಗೂ ಬೀದಿ ದೀಪಗಳಿವೆ, ಆದರೆ ಬೀದಿ ದೀಪಗಳಲ್ಲಿ ಬಲ್ಬ್ಗಳೇ ಇಲ್ಲ. ಈ ಗ್ರಾಮದ ಪಕ್ಕದಲ್ಲಿ ಒಂದು ರಾಜಕಾಲುವೆ ಇದ್ದು ಅದು ಗಿಡಗಂಟೆಗಳಿಂದ ಕೂಡಿದ್ದು ಹಾವುಗಳ ಕಾಟ ಜಾಸ್ತಿಯಾಗಿದೆ. ಕೆಲವೊಂದು ಬಾರಿ ಮನೆಯೊಳಗೂ ಕೂಡ ಇದೆ. ಆದ್ದರಿಂದ ಆದಷ್ಟು ಬೇಗ ಈ ಎಲ್ಲ ಸಮಸ್ಯೆಗಳನ್ನು ಬಗೆಹರಿಸಿ ಮೂಲ ಸೌಕರ್ಯವನ್ನು ಒದಗಿಸಿಕೊಡಬೇಕು ಎಂಬುದು ನಮ್ಮೆಲ್ಲರ ಒತ್ತಾಯವಾಗಿದೆ.
ಗೌರಿ ಕಾಲುವೆ ವಿಭಾಗ ಭವ್ಯ ಮಂಜುನಾಥ್ ಅವರು ನಮ್ಮ ಕೌನ್ಸಿಲರ್ ಆಗಿರ್ತಾರೆ. ಈ ಮೊದಲು ತುಂಬ ದೂರನ್ನು ಕೊಟ್ಟಿರ್ತೀವಿ ನಾವು, ಏನಂತ ಹೇಳಿಬಿಟ್ಟು ಇಲ್ಲಿ ನೋಡಿ ನಿಮ್ಮ ಎದುರುಗಡೆನೆ ವಿಡಿಯೋ ಮಾಡಿ ಕಳಿಸ್ತೀವಿ ನಾವು. ಅಲ್ಲಿ ಒಂದು ಚಿಕ್ಕ ಚರಂಡಿ ಇತ್ತು, ಆ ಚರಂಡಿ ಮುಚ್ಚೋಗಿ ಯಾವುದೋ ಕಾಲ ಆಗಿದೆ. ಮತ್ತು ರಾಜ್ಯ ಕಾಲುವೆ ಅನ್ನೋದು ಇಲ್ಲಿ ಪಕ್ಕದಲ್ಲಿ ಹರಿತಾ ಇದೆ. ಅದು ಏನಾಗ್ಬಿಟ್ಟಿದೆ ಅಂದರೆ ಇದೆಯೋ ಇಲ್ವೋ ಅಂತ ಹೇಳಿಬಿಟ್ಟು ರಾತ್ರಿ ಓಡಾಡೋರು ಏನಾದ್ರು ಮೇಲಿಂದ ಬಂದರೆ ಯಾರಿಗೂ ಗೊತ್ತಾಗೋದಿಲ್ಲ. ಮತ್ತು ಮಳೆಗಾಲದಲ್ಲಿ ಈಗ ನೀರು ಮೇಲಿಂದ ಬರೋದ್ರಿಂದ ನಾವು ಡೌನಲ್ಲಿ ಇದ್ದೀವಿ, ಇಲ್ಲಿ ಮೇಲೆ ಹಾಕಿರೋ ಕಸ ಎಲ್ಲ ಬಂದು ನಮ್ಮನೆ ಬಾಗ್ಲಿಗೆ ಸೇರ್ಕೊಳ್ಳುತ್ತೆ. ಈ ಮುಂಚೆನೂ ನಾವು ಅವರಿಗೆ ದೂರು ಕೊಟ್ಟಿದ್ದಕ್ಕೆ ಅವ್ರು ಹೇಳಿದ್ರು ನನಗೆ ಸಂಬಂಧ ಪಡೋದಿಲ್ಲ, ಯಾವುದೋ PWD ಡಿಪಾರ್ಟ್ಮೆಂಟಿಗೆ ಬರುತ್ತೆ, ನಾನು ಆ ಕಡೆ ಕೌನ್ಸಿಲರ್ ಅಲ್ಲ ಅಂತ ಹೇಳಿದರು. ಆಮೇಲೆ ಚರಂಡಿಗಳು ಕ್ಲೀನ್ ಮಾಡೋಕ್ಕೆ ನಾವೇನಾದರೂ ಹಿಂದಿನ ದಿನ ಯಾರತ್ರನಾದ್ರೂ ಚರ್ಚೆ ಮಾಡಿದಾಗ ಮಾತ್ರ ಬೆಳಗ್ಗೆ ಕಳಿಸ್ತಾರೆ. ಪೌರ ಕಾರ್ಮಿಕರು ಏನು ಹೇಳ್ತಾರೆ ಅಂದರೆ ನಮ್ಮ ಡ್ಯೂಟಿ ಬರೀ ಇದನ್ನ ಏನು ಚರಂಡಿ ಕ್ಲೀನ್ ಮಾಡೋದು ಮಾತ್ರ, ಸುತ್ತಮುತ್ತ ಏನು ನಾವು ಮಾಡೋದಿಲ್ಲ ಮೇಡಮ್, ನಮ್ಗೇನು ಹೇಳಿದಾರೆ ಅಷ್ಟನ್ನೇ ಮಾಡೋದು ಅಂತ. ಇಲ್ಲಿ ಎಂತ ಹೇಳಿದ್ರೆ ಡ್ರೈನೇಜಿಗೆ ಕನೆಕ್ಷನಿಗೆ ಅಂತ ಅಗ್ದಿದ್ರು. ಆ ಕನೆಕ್ಷನ್ ಹೊಡೆದೋಗಿ ನಮ್ಮ ಪಕ್ಕದಲ್ಲಿರೋ ಬಾವಿಗೆ ನೀರು ಬಂದು ಸೇರ್ತಾ ಇದೆ. ಈಗ ಬಾವಿ ಮುಚ್ಚೋ ಪರಿಸ್ಥಿತಿ ಬಂದಿದೆ. ಮತ್ತೆ ನಮ್ಮ ಏರಿಯಾದಲ್ಲಿ 4 ದಿನಕ್ಕೊಂದ್ಸಲ ನೀರು ಬಿಡೋದು. ಅದು ಹೆಂಗೆ ಬಿಡ್ತಾರೆ ಅಂತ ಹೇಳಿದ್ರೆ ಸಪೂರ ಅಂದ್ರೆ ಸಪೂರ ಇರುತ್ತೆ ನೀರು, ಯಾವ ಉಪಯೋಗಕ್ಕೂ ಬರೋದಿಲ್ಲ. ಇವತ್ತು 4 ದಿನಕ್ಕೊಂದ್ಸಲ ನೀರು. ಆಮೇಲೆ ಈ ಏರಿಯಾದಲ್ಲಿ ಹೆಂಗಾಗಿದೆ ಅಂದ್ರೆ ನಮ್ಮ ಕೌನ್ಸಿಲರ್ ಯಾರು ಅನ್ನೋದೇ ನಮ್ಮೆಲ್ಲರಿಗೂ ಮರ್ತು ಹೋಗಿದೆ.
ನಮಗೆ 4 ದಿವ್ಸಕ್ಕೊಂದ್ಸತಿ ನೀರು ಬರ್ತೈತೆ, ನೀರಿಲ್ಲ. ನಮ್ಮ ಬಾವಿ ನೀರು ಬೇರೆ ಹಾಳಾಗೈತೆ. ನಮಗೇನು ಮಾಡ್ಬೇಕನ್ನೋದು ಗೊತ್ತಾಗ್ತಾಯಿಲ್ಲ.
ಎರಡು ನೀರು ಬಿಡ್ತಾರೆ, 3 ದಿವ್ಸಕ್ಕೊಂದ್ಸರಿ ಬಿಡ್ತಾರೆ. ಇವತ್ತು ಬಿಟ್ಟೇ ಇಲ್ಲ, ಈಗ ಬಿಟ್ಟಿದ್ದಾರೆ, ಸಪೂರ ಕಡ್ಡಿ ಥರ ಬರ್ತಾ ಇದೆ. ಅದು ಫೋನ್ ಮಾಡಿದ್ರು ಫೋನ್ ಎತ್ತೋದಿಲ್ಲ. ಯಾರನ್ನು ಕೇಳಬೇಕು ಅಂತಲೂ ನಮ್ಗೆ ಗೊತ್ತಾಗ್ತಾ ಇಲ್ಲ.
ತಮಗೆ ಸಿಕ್ಕಿರುವ ಅವಕಾಶವನ್ನು ಸದುಪಯೋಗ ಪಡಿಸಿಕೊಂಡು ಜನಾನುರಾಗಿಯಾಗಿ ಆಡಳಿತ ಮಾಡುವಂತೆ ಜಿಲ್ಲಾ ಕಾಂಗ್ರೆಸ್ ಮಾಜಿ ಅಧ್ಯಕ್ಷರು ಹಾಗೂ ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿಗಳಾದ ಎಂಎಲ್ ಮೂರ್ತಿ ಹೇಳಿದರು. ಅವರು Chikkamagaluru town cooperative society ಉಪಾಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾಗಿರುವ ಹಿರೇಮಗಳೂರು ಹಾಲಮ್ಮ ರಾಮಚಂದ್ರ ಅವರನ್ನು ತಮ್ಮ ನಿವಾಸದಲ್ಲಿ ಗೌರವಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಮುಖಂಡರಾದ ಕೋಟೆ ವಿಶ್ವನಾಥ್, ಬ್ಲಾಕ್ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿಗಳಾದ HT Venkatesh Murthy, HC Gangadhar, SC ಘಟಕ ಕಾರ್ಯದರ್ಶಿ HK ಜೈನ ಸೇರಿದಂತೆ ಹಿರೇಮಗಳೂರು ರಾಮಚಂದ್ರ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು. chikkamagaluru ಜಿಲ್ಲೆಯಲ್ಲಿ ಪ್ರಪ್ರಥಮವಾಗಿ ಮಾನಸಿಕ ಆರೋಗ್ಯ ಕ್ಷೇತ್ರಕ್ಕೆಂದೇ ವಿವಿಧ ಮಾನಸಿಕ ಆರೋಗ್ಯ ವೃತ್ತಿಪರರಿಂದ ಪ್ರಾರಂಭವಾದ ಮನೋಸ್ಪಂದನ ಚಿಕಿತ್ಸಾ ಕೇಂದ್ರವು ನಗರದ ಹೊರವಲಯದಲ್ಲಿರುವ ಹೌಸಿಂಗ್ ಬೋರ್ಡ್ ಸಮೀಪ ಪ್ರಾರಂಭವಾಗಿದೆ. ಮನೋಸ್ಪಂದನ ಮನೋವೈದ್ಯಕೀಯ ಮತ್ತು ಆಪ್ತ ಸಮಾಲೋಚನಾ ಕೇಂದ್ರವು chikkamagaluru ಜಿಲ್ಲೆಯಲ್ಲೇ ಪ್ರಪ್ರಥಮವಾಗಿ ಮಾನಸಿಕ ಆರೋಗ್ಯ ಕ್ಷೇತ್ರಕ್ಕೆಂದೇ ವಿವಿಧ ಮಾನಸಿಕ ಆರೋಗ್ಯ ವೃತ್ತಿಪರರಿಂದ ಪ್ರಾರಂಭವಾದ ಆರೋಗ್ಯ ಸಂಸ್ಥೆಯಾಗಿದ್ದು, ಇಲ್ಲಿ ಎಲ್ಲ ರೀತಿಯ ಮಾನಸಿಕ ಕಾಯಿಲೆಗಳು, ವರ್ತನೆಗಳಲ್ಲಿನ ಸಮಸ್ಯೆಗಳಿಗೆ ಚಿಕಿತ್ಸೆ ಹಾಗೂ ವಿವಿಧ ರೀತಿಯ ಆಪ್ತ ಸಮಾಲೋಚನಾ ಸೇವೆಗಳನ್ನು ನೀಡಲಾಗುವುದು ಎಂದು ಮನೋಸಾಮಾಜಿಕ ಕಾರ್ಯಕರ್ತರಾದ ರಾಜು ನರಸಯ್ಯ ಅವರು ತಿಳಿಸಿದರು.
ಇಂದು ನಾವು ಮನೋಸ್ಪಂದನ ಎನ್ನುವಂಥ ಒಂದು ಮನೋವೈದ್ಯಕೀಯ ಮತ್ತು ಆಪ್ತ ಸಮಾಲೋಚನಾ ಕೇಂದ್ರವನ್ನು chikkamagaluru ನಗರದ ಹೊರವಲಯದ ಹೌಸಿಂಗ್ ಬೋರ್ಡ್ನಲ್ಲಿ ಈ ಕೇಂದ್ರವನ್ನು ನಾವು ಇಂದು ವಿದ್ಯುಕ್ತವಾಗಿ ಪ್ರಾರಂಭ ಮಾಡಿದ್ದೀವಿ. ಕಾರಣ ಇಷ್ಟೇ, ನಮ್ಮ chikkamagaluru ಜಿಲ್ಲೆಯಲ್ಲಿ ಖಾಸಗಿಯಾಗಿ ಯಾವುದೇ ಮಾನಸಿಕ ಆರೋಗ್ಯಕ್ಕೆ ಸಂಬಂಧಪಟ್ಟಂಥ ಸೇವಾ ಸಂಸ್ಥೆಗಳಾಗಲಿ, ಚಿಕಿತ್ಸೆ ಮತ್ತು ಆಪ್ತ ಸಮಾಲೋಚನಾ ಕೇಂದ್ರಗಳಾಗಲಿ ಇರಲಿಲ್ಲ. ಸೊ ಇದನ್ನು ಮನಗಂಡು ನಾವು ಹಲವಾರು ಸಮಸ್ಯೆಗಳಿಗೆ ಪರಿಹಾರಗಳನ್ನು ಕಂಡುಕೊಳ್ಳುವಂಥ ಒಂದು ಕೇಂದ್ರವನ್ನು ನಮ್ಮ chikkamagaluru ಜಿಲ್ಲೆಯಲ್ಲಿ ಸ್ಥಾಪನೆ ಮಾಡಬೇಕಂತ ಪ್ರಾರಂಭ ಮಾಡಿ, ಮನೋವೈದ್ಯಕೀಯ ಕ್ಷೇತ್ರದಲ್ಲಿ ಅಪಾರ ಪರಿಣತಿ ಉಳ್ಳಂತಹ ಸೈಕ್ಯಾಟ್ರಿಸ್ಟು, ಸೈಕಾಲಜಿಸ್ಟು ಮತ್ತು ಸಾಮಾಜಿಕ ಮಾನಸಿಕ ರೋಗ ತಜ್ಞರುಗಳು, ಚಿಕಿತ್ಸಕರು ಸೇರಿ ಈ ಸಂಸ್ಥೆಯನ್ನು ನಾವು ಪ್ರಾರಂಭ ಮಾಡಿದ್ವಿ. ಅದೊಂದು ಹೇಳಲಿಕ್ಕೆ ನನಗೆ ಹೆಮ್ಮೆ ಆಗ್ತದೆ. ಈ ಕೇಂದ್ರದಲ್ಲಿ ನಾವು ಮುಖ್ಯವಾಗಿ ಗಮನಿಸಬೇಕಾಗಿರೋದು ಮನೋದೈಹಿಕ ಸಮಸ್ಯೆಗಳಿರ್ಬೋದು ಅಥವಾ ಸಾಮಾಜಿಕ ಸಮಸ್ಯೆಗಳಿಗೆ ಒಳಗಾಗಿ ದೈಹಿಕವಾಗಿ ಅನುಭವಿಸಿರುವಂಥ ನೋವುಗಳು, ಸೈಕೋಸೊಮ್ಯಾಟಿಕ್ಸ್ ಫಾರ್ಮ್ಸ್ ಅಂತ ಹೇಳ್ತೀವಿ. ಅದೇ ಥರ ಮಕ್ಕಳು ಮತ್ತು ವೃದ್ಧರಲ್ಲಿ ಕಂಡುಬರುವಂಥ ಕೆಲವೊಂದು ಮಾನಸಿಕ ತೊಂದರೆಗಳಿಗೆ ಚಿಕಿತ್ಸೆ ಮತ್ತು ಅವುಗಳನ್ನ ಪರಿಹಾರ ಮಾಡ್ಕೊಳ್ಳಿಕ್ಕೆ ಆಪ್ತ ಸಮಾಲೋಚನೆಯನ್ನು ನಾವು ಈ ಕೇಂದ್ರದಲ್ಲಿ ಒದಗಿಸಲಿಕ್ಕೆ ಬಯಸ್ತಾ ಇದ್ದೀವಿ.
ಸೈಕಿಯಾಟ್ರಿಸ್ಟ್ ವಿನಯ್ ಕುಮಾರ್ ಮಾತನಾಡಿ, ಆಪ್ತ ಸಮಾಲೋಚನೆಯಲ್ಲಿ ವೈವಾಹಿಕ ಮತ್ತು ಕೌಟುಂಬಿಕ ಆಪ್ತ ಸಮಾಲೋಚನೆ, ಲೈಂಗಿಕ ಸಮಸ್ಯೆಗಳಿಗೆ ಚಿಕಿತ್ಸೆ ಮತ್ತು ಸಮಾಲೋಚನೆ, ಲೈಂಗಿಕ ಮಾರ್ಗದ ಸೋಂಕುಗಳು, ಮಾದಕ ವ್ಯಸನ ಮತ್ತು ಮೊಬೈಲ್, ಕ್ಯಾನ್ಸರ್, ಮಧುಮೇಹ ಹಾಗೂ ರಕ್ತದೊತ್ತಡದ ರೋಗಿಗಳಿಗೆ ಆಪ್ತ ಸಮಾಲೋಚನೆ, ವ್ಯಕ್ತಿತ್ವ ಬೆಳವಣಿಗೆ ಮತ್ತು ಜೀವನ ಕೌಶಲ್ಯ ಶಿಕ್ಷಣ ಮತ್ತು ತರಬೇತಿ, ವಾಕ್ ಮತ್ತು ಶ್ರವಣ ಚಿಕಿತ್ಸೆ, ಮಕ್ಕಳಿಗೆ ಬೇಸಿಗೆ ಶಿಬಿರ, HIV ಸೋಂಕಿತರಿಗೆ ಆಪ್ತ ಸಮಾಲೋಚನೆ ಮಾಡಲಾಗುವುದು ಎಂದು ತಿಳಿಸಿದರು.
ಸಾಮಾನ್ಯವಾಗಿ ಜನರಲ್ಲಿ ತಪ್ಪು ತಿಳುವಳಿಕೆ ಏನಿದೆ ಅಂತ ಹೇಳಿದ್ರೆ, BP sugar ಕಾಯಿಲೆ ಥರ ಒಂದು ಸಲ ಅವರಿಗೆ BP sugar ಅಂತ ಬಂದರೆ ಅವರು ಆಲ್ಮೋಸ್ಟ್ ಸಾಯೋ ತನಕ ಅವರು ಮಾತ್ರೆಗಳನ್ನ ತಗೋಬೇಕು ಅನ್ನೋದಿದೆ. ಆದರೆ ಸೈಕ್ಯಾಟ್ರಿಕ್ ಕಾಯಿಲೆಗಳಲ್ಲಿ ಆ ರೀತಿ ಇಲ್ಲ. ಡಿಪ್ರೆಷನ್, ಆತಂಕ, ಕೆಲವು ಕಾಯಿಲೆಗಳು ಬಂದರೆ ಅದು ವರ್ಷಾನುಗಟ್ಟಲೆ ಇರೋದು ಆ ರೀತಿ ಇರೋದಿಲ್ಲ. ಈ ಇನಿಷಿಯಲ್ ಸ್ಟೇಜಸ್ಸಲ್ಲೇ, ಸ್ಟಾರ್ಟಿಂಗ್ ಸ್ಟೇಜಸ್ಸಲ್ಲೇ ನಮ್ಮ ಹತ್ರ ಬಂದು ಚಿಕಿತ್ಸೆ ತೊಗೊಂಡಿದ್ದೇ ಆದರೆ ಅವರು ಒಂದು 3-4 ತಿಂಗಳು ಒಳಗಡೆನೇ ನಾವು ಅವರಿಗೆ ಟ್ರೀಟ್ಮೆಂಟ್ ಕೊಟ್ಟು ಅವರು ಕಂಪ್ಲೀಟ್ ಗುಣಮುಖ ಆಗುವಂಥ ಸಾಧ್ಯತೆ ಇದೆ. ಬಟ್ ಅವ್ರು ರೆಗ್ಯುಲರಾಗಿ ಫಾಲೋ ಅಪ್ ಬರಬೇಕು, ರೆಗ್ಯುಲರಾಗಿ ಟ್ರೀಟ್ಮೆಂಟ್ ತೊಗೋಬೇಕು. ಸ್ವಲ್ಪ ಸ್ಟಾರ್ಟಿಂಗ್ ತೊಗೊಂಡು ಇಂಪ್ರೂವ್ ಆಯಿತು ಅಂದ ತಕ್ಷಣ ಕೆಲವರು ಬಿಟ್ಬಿಡ್ತಾರೆ. ಡಾಕ್ಟ್ರ್ ಹತ್ರ ಬರ್ದಲೆ ಅವರಾಗೇನೆ ತೀರ್ಮಾನ ತೊಗೊಂಡು ಮಾತ್ರೆಗಳನ್ನ ಬಿಡೋದುಂಟು, ಸರಿಯಾಗಿ ಫಾಲೋ ಅಪಿಗೆ ಬರೋದಿಲ್ಲ, ಒಂದಿನ ತೊಗೊಳ್ಳೋದು ಒಂದಿನ ಬಿಡೋದು, ಈ ರೀತಿ ಮಾಡಿದ್ರೆ ಕಾಯಿಲೆ ವಾಸಿ ಆಗುತ್ತೆ, ಬಟ್ ಟೈಮ್ ಜಾಸ್ತಿ ತೊಗೊಳುತ್ತೆ. ಬಟ್ ಆದರೆ ಲೈಫ್ ಲಾಂಗ್ ತೊಗೊಳ್ಳೋವಂಥದ್ದು ಇಲ್ಲ. ಕೆಲವು ಕಾಯಿಲೆಗಳಿಗೆ ಮಾತ್ರ ಸೈಕೋಸಿಸ್ ಅಂತ ನಾವೇನು ಕರಿತೀವಿ, ಆ ಕಾಯಿಲೆಗಳಿಗೆ ಮಾತ್ರ ಕೆಲವರಿಗೆ, ಅದರಲ್ಲೂ ಕೆಲವರಿಗೆ ಅವರಿಗೆ ಅದು ಲೈಫ್ ಲಾಂಗ್ ತಗೊಳ್ಳೋವಂಥ ಪ್ರಮೇಯ ಬರುತ್ತೆ. ಬಿಟ್ಟರೆ ಸಾವಿರಾರು ಕಾಯಿಲೆಗಳಿದೆ, ಅದರಲ್ಲಿ 10 to 20% ಕಾಯಿಲೆಗಳಿಗೆ ಮಾತ್ರ ಲೈಫ್ ಲಾಂಗ್ ಟ್ರೀಟ್ಮೆಂಟ್ ಅವಶ್ಯಕತೆ ಬರ್ಬೋದು. ಸಾಮಾನ್ಯವಾಗಿ ಹೆಚ್ಚಿನ ಕಾಯಿಲೆಗಳಿಗೆ ರೆಗ್ಯುಲರ್ ಟ್ರೀಟ್ಮೆಂಟ್ ತೊಗೊಂಡ್ರೆ ವಿತಿನ್ 6 months 9 months ಒಳಗಡೆಗೆ ಅವ್ರು ಯಾವ ರೀತಿ ರೆಸ್ಪಾಂಡ್ ಮಾಡ್ತಾರೆ ಆ ರೀತಿ ಅದಕ್ಕೆ ಟ್ರೀಟ್ಮೆಂಟ್ ಉಂಟು. ಮತ್ತು 100% ಕ್ಯೂರ್ ಇದೆ. ಮತ್ತು ನಾವು ಲೈಫ್ ಲಾಂಗ್ ಟ್ರೀಟ್ಮೆಂಟ್ ತಗೊಳ್ಳೋ ಅವಶ್ಯಕತೆ ಇರೋದಿಲ್ಲ ರೆಗ್ಯುಲರ್ ಟ್ರೀಟ್ಮೆಂಟಲ್ಲಿ ಇದ್ದರೆ.
ಮನೋಸಾಮಾಜಿಕ ಕಾರ್ಯಕರ್ತರಾದ MK Jayanna ಮಾತನಾಡಿ, ಮನೋಸ್ಪಂದನದ ಸೇವೆಗಳೆಂದರೆ ಮಾನಸಿಕ ಸಾಮರ್ಥ್ಯ ಪರೀಕ್ಷೆಗಳು, ಮನೋರೋಗಗಳ ಮೌಲ್ಯಮಾಪನ, ಮಾನಸಿಕ ರೋಗಗಳ ಚಿಕಿತ್ಸೆ ಮತ್ತು ಆಪ್ತ ಸಮಾಲೋಚನೆ ನಡೆಸಲಾಗುವುದು ಎಂದರು.
ಸಾಮಾನ್ಯವಾಗಿ ಒಬ್ಬ ವ್ಯಕ್ತಿ ನಾನು ಮಾನಸಿಕವಾಗಿ ಆರೋಗ್ಯ ಇದ್ದೀನೋ ಅಥವಾ ನನಗೇನಾದ್ರು ತೊಂದರೆ ಇದೆಯಾ ಅನ್ನೋದನ್ನು ತನಗೆ ತಾನೇ ಪತ್ತೆ ಹಚ್ಕೊಳ್ಳಿಕ್ಕೆ ನಾವು ಮೂರು ಪ್ರಶ್ನೆ ಕೇಳ್ಕೊಳ್ಬೇಕಾಗತ್ತೆ. ಮೊದಲನೇ ಪ್ರಶ್ನೆ ನಿದ್ರೆ. ನಾವು ರಾತ್ರಿ ಮಲಗಿದಾಗ ಬೆಳಗ್ಗೆ ಏಳೋವರೆಗೂ ಸರಿಯಾಗಿ ನಿದ್ದೆ ಮಾಡ್ತೀವ ಅಥವಾ ನಿದ್ರೆಯಲ್ಲಿ ಏನಾದ್ರು ತೊಂದರೆ ಇದೆಯಾ? ತೊಂದರೆಗಳೇನೆಲ್ಲ ಇರ್ಬೋದು ಅಂದರೆ ಮಧ್ಯೆ ಮಧ್ಯೆ ಪದೇ ಪದೇ ಎಚ್ಚರ ಆಗೋವಂಥದ್ದು, ನಿದ್ರೆ ಪ್ರಾರಂಭ ಆಗಕ್ಕೆ ತಡ ಆಗೋವಂಥದ್ದು, ಬೆಳಿಗ್ಗೆ ಬೇಗ ಎಚ್ಚರ ಆಗೋಂಥದ್ದು. ಈ ಥರ ಏನೂ ತೊಂದರೆ ಇಲ್ಲ, ನಾನು ಮಲಗಿದಾಗ 10-15 ನಿಮಿಷ ನಿದ್ರೆ ಪ್ರಾರಂಭ ಆಗುತ್ತೆ, ಬೆಳಗ್ಗೆ ತನಕ ನನಗೆ ಸಂಪೂರ್ಣವಾಗಿ ನಿದ್ದೆ ಆಗುತ್ತೆ, ಬೆಳಗ್ಗೆ ಎದ್ದಾಗ ನಿದ್ದೆ ಸಂಪೂರ್ಣ ಆಗಿದೆ ಅನಿಸಿದ್ರೆ ಒಂದನೇದು. ಎರಡನೇದು ಊಟ ಸೇರೋವಂಥದ್ದು. ಊಟ ಮಾಡಲಿಕ್ಕೆ ಆಸಕ್ತಿ ಇಲ್ಲ, ಊಟ ಮಾಡೋಕ್ಕೆ ಮನಸ್ಸು ಬರ್ತಾ ಇಲ್ಲ ಅಂತಕ್ಕಂಥ ಒಂದು ಪ್ರಶ್ನೆಯನ್ನು ಕೇಳ್ಕೊಳ್ಬೇಕು ತೊಂದರೆ ಇದ್ದರೆ ಆ ವಿಷಯದಲ್ಲಿ. ಮೂರನೇ ಪ್ರಶ್ನೆ ದಿನನಿತ್ಯದ ಚಟುವಟಿಕೆ. ಆ ವ್ಯಕ್ತಿ ಬೆಳಗ್ಗೆ ಎದ್ದಿದ್ರಿಂದ ರಾತ್ರಿ ಮಲಗೋ ತನಕ ಏನೆಲ್ಲ ಕೆಲಸ ಮಾಡ್ತಾನೆ, ಆ ಕೆಲಸವನ್ನು ಆಸಕ್ತಿಯಿಂದ ಮಾಡ್ತಾ ಇದ್ದಾರಾ ಅಥವಾ ಮಾಡಲೇಬೇಕು ಅನ್ನೋ ಕಾರಣಕ್ಕೆ ಹಿಂಸೆ ಪಟ್ಕೊಂಡು ಕೆಲಸ ಮಾಡ್ತಾ ಇದ್ದಾರಾ? ಈ ಮೂರು ಪ್ರಶ್ನೆಗಳನ್ನ ಕೇಳಿಕೊಂಡು ನಿದ್ರೆ ಸರಿಯಾಗಿ ಬರ್ತಾ ಇದೆ, ಊಟನೂ ಸರಿಯಾಗಿ ಸೇರ್ತಾ ಇದೆ, ಕೆಲಸದಲ್ಲೂ ಆಸಕ್ತಿ ಇದೆ, ಯಾವುದೇ ತೊಂದರೆ ಇಲ್ಲ ಅಂದರೆ ಆ ವ್ಯಕ್ತಿಗೆ ಮಾನಸಿಕ ಆರೋಗ್ಯದಲ್ಲಿ ಯಾವುದೇ ರೀತಿ ತೊಂದರೆ ಇಲ್ಲ ಅಂತ ನಾವು ಪರಿಗಣಿಸ್ಬೋದು.
ಈ ಸಂದರ್ಭದಲ್ಲಿ ಚಿಕಿತ್ಸಾ ಮನೋಶಾಸ್ತ್ರಜ್ಞರಾದ ಡಾಕ್ಟರ್ ಸತೀಶ್, ಸಾಮಾಜಿಕ ಮನೋಶಾಸ್ತ್ರಜ್ಞರಾದ ಕಿರಣ್, ಮನೋಸಾಮಾಜಿಕ ಕಾರ್ಯಕರ್ತರಾದ ಪ್ರಭುಕುಮಾರ್ ಉಪಸ್ಥಿತರಿದ್ದರು. ಮಾರ್ಚ್ 22ರಂದು ಕನ್ನಡಪರ ಸಂಘಟನೆಗಳ ಒಕ್ಕೂಟ ರಾಜ್ಯ ಘಟಕದ ವತಿಯಿಂದ ಕನ್ನಡ ನಾಡಿನ ಅಸ್ಮಿತೆಗಾಗಿ ಅನ್ಯ ಭಾಷಿಕರು ಮತ್ತು ಹೊರ ರಾಜ್ಯದಿಂದ ಆಗುತ್ತಿರುವ ದೌರ್ಜನ್ಯ ದಬ್ಬಾಳಿಕೆ, ಕೇಂದ್ರ ಮತ್ತು ರಾಜ್ಯ ಮಲತಾಯಿ ಧೋರಣೆ ಖಂಡಿಸಿ ಅಖಂಡ ಕರ್ನಾಟಕ ಬಂದ್ಗೆ ಕರೆ ಕೊಟ್ಟಿದ್ದು, ಈ ಬಂದ್ಗೆ ಎಲ್ಲ ಕನ್ನಡ ಸಂಘಟನೆಗಳು, ರೈತ, ದಲಿತ ಪರ ಸಂಘ, ವಿವಿಧ ರಾಜಕೀಯ ಪಕ್ಷಗಳು, ಆಟೋ ಸಂಘಗಳು, ವರ್ತಕರ ಸಂಘ, ಲಾರಿ ಮತ್ತು ಟ್ಯಾಕ್ಸಿ ಮಾಲೀಕರ ಸಂಘ, ಹೋಮ್ಸ್ಟೇ ಮಾಲೀಕರ ಸಂಘ, ವಿವಿಧ ಮಹಿಳಾ ಸಂಘಗಳು ಮತ್ತು ಸಮಸ್ತ ಕನ್ನಡ ಮನಸ್ಸುಗಳು, ಸಮಸ್ತ ನಾಗರಿಕರು ಭಾಗವಹಿಸಿ ಕನ್ನಡ ನಾಡು ನುಡಿ ಜಲ ಉಳಿವಿಗಾಗಿ ಹೋರಾಟ ಮಾಡಲು ಬೆಂಬಲ ನೀಡಬೇಕು ಎಂದು ಕನ್ನಡ ಸೇನೆ ಜಿಲ್ಲಾಧ್ಯಕ್ಷ ಪಿಸಿ ರಾಜೇಗೌಡ ತಿಳಿಸಿದರು.
ಈಗಾಗಲೇ ಕನ್ನಡಪರ ಸಂಘಟನೆ ಕೆಲಸ ಏನು ಅಂದ್ರೆ ಕರ್ನಾಟಕದ ಕನ್ನಡಿಗರ ರಕ್ಷಣೆ ಮತ್ತೆ ನಮ್ಮ ಏನು ಕುಡಿಯ ನೀರಿಂದು ಈ ರಕ್ಷಣೆಗೆ ನಮ್ಮವೆಲ್ಲ ಹೋರಾಟ ಸೀಮಿತ ಆಗ್ಬಿಟ್ಟಿದ್ದಾರೆ. ಆದ್ರೆ ಎಲ್ಲೋ ಒಂದ್ ಕಡೆ ರಾಜಕೀಯ ಪಕ್ಷಗಳು ಅವ್ರ ಮೇಲೆ ಇವರು, ಇವ್ರ ಮೇಲೆ ಅವ್ರು ಹಾಕೊಂಡು ನಮ್ಮ ರೈತರನ್ನ, ಕನ್ನಡಿಗರನ್ನ ಕಡೆಗಣಿಸಂತ ಕೆಲಸ ಮಾಡ್ತಾ ಇದ್ದಾರೆ. ನಾವು ಮನವಿ ಕೊಡೋದು, ಸ್ಟ್ರೈಕ್ ಮಾಡೋದು ಬರೀ ಇದೇ ಆಗ್ಬಿಟ್ಟು ಕನ್ನಡಿಗರಿಗೂ ಒಂದು ಏನು ಒಂದು ಸಂಘ ಸಂಸ್ಥೆಗೆ ಬೇಸರ ಉಂಟು ಮಾಡಿ ಇವತ್ತು ರಾಜ್ಯ ಮಟ್ಟದಲ್ಲಿ ವಾಟಾಳ್ ನಾಗರಾಜ್ ಅವರ ನೇತೃತ್ವದಲ್ಲಿ ನಮ್ಮ ರಾಜ್ಯಾಧ್ಯಕ್ಷರಾದ ಕೆ.ಆರ್. ಕುಮಾರಣ್ಣ ಅವರು, ಸಾರಾ ಗೋವಿಂದ ಅವರು, ಶಿವರಾಮೇಗೌಡರು ಎಲ್ಲ ಸುಮಾರು ಒಂದು 2000ಕ್ಕೂ ಹೆಚ್ಚು ಬೆಂಗಳೂರಿನಲ್ಲಿ ಎಲ್ಲ ಸಂಘಟನೆಗಳು ಬೆಂಬಲ ಕೊಟ್ಟಿದ್ದಾರೆ. ಅದರಂತೆ ನಮ್ಮ ಜಿಲ್ಲೆಯಲ್ಲಿ ಅವರ ಮಾರ್ಗದರ್ಶನಂತೆ ಏನ್ ಕನ್ನಡಪರ ಸಂಘಟನೆ ಇದ್ದಾರೆ ಅವರು ಸಹ ನಿಮ್ಮ ಜಿಲ್ಲೆಯಲ್ಲಿ ಬಂದು ವ್ಯಕ್ತ ಮಾಡಿ ಸರ್ಕಾರಕ್ಕೆ ಒಂದು ಎಚ್ಚರಿಕೆ ಕೊಡಬೇಕು, ಈ ನಿಟ್ಟಿನಲ್ಲಿ ಮುಂದಿನ ಕೆಲಸಗಳು ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ಇವತ್ತು ನಿಮ್ಮ ಮುಖಾಂತರ ಇನ್ನೂ ಒಂದೆಜ್ಜೆ ಮುಂದಿಡೋದಾದ್ರೆ ಏನು ನಮ್ಮ ಮಾಧ್ಯಮದವರು ಪತ್ರಿಕೆ ಓದಂತ ನಿರಶಕ್ತಿ ಆಗ್ಬಿಟ್ಟಿದೆ. ಇವತ್ತು ಶಾಲಾ ಕಾಲೇಜುಗಳಲ್ಲಿ, ಕನ್ನಡ ಶಾಲೆ ಕಾಲೇಜುಗಳಲ್ಲೂ ಏನು ಕನ್ನಡದ ಕುಟಿತವಾಗಿ ಹೋಗ್ತಿದೆ, ಶಾಲಾ ಕಾಲೇಜುಗಳನ್ನು ಉತ್ತೀರ್ಣಕ್ಕೆ ಏರಿಸ್ತಾ ಇಲ್ಲ. ಈಗ ಹಾಗೆ ಇವತ್ತೇನಾರು ಒಂದು ವಿಚಾರ ಬರ್ತಾ ಇದೆ ಅಂದ್ರೆ ನಿಮ್ಮ ಮುಖಾಂತರ ಇವತ್ತೇನಾರ ನಮ್ಮ ಕನ್ನಡಿಗರ ಮೇಲೆ ದೌರ್ಜನ್ಯ ನಡೀತಿರೋದು ಪ್ರತಿಯೊಂದು ಏನಾರ ಇದ್ರೆ ನಿಮ್ಮ ಮಾಧ್ಯಮದಲ್ಲಿಲ್ಲ ನಮ್ಗೇನು ಗೊತ್ತಾಗ್ತಿರ್ಲಿಲ್ಲ, ನಿಜವರು ಅಮಾಯಕರು ಬಲಿಪಶು ಆಗ್ಬಿಡ್ತಿದ್ರು. ಆದ್ರೆ ಇವತ್ತಿನ ದಿನ ನಿಮ್ಮ ಬಲ ಜಾಸ್ತಿ ಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಬೆಳಗಾವಿ ಕೆಎಸ್ಆರ್ಟಿಸಿ ನೌಕರರ ಮೇಲೆ ಹಲ್ಲೆ ಮಾಡಿದವರನ್ನು ಕಠಿಣ ಶಿಕ್ಷೆಗೆ ಒಳಪಡಿಸಿ ಗಡೀಪಾರು ಮಾಡಬೇಕು. ಕನ್ನಡಿಗರಿಗೆ ಖಾಸಗಿ ಕಂಪನಿಗಳ ಉದ್ಯೋಗದಲ್ಲಿ ಮೀಸಲಾತಿ 70% ಕಡ್ಡಾಯಗೊಳಿಸಬೇಕು. ಎಂಇಎಸ್ ಸಂಘಟನೆಯನ್ನು ಕರ್ನಾಟಕದಲ್ಲಿ ನಿಷೇಧಿಸಬೇಕು ಎಂದು ಒತ್ತಾಯಿಸಿದ್ದಾರೆ.
ನಮ್ಮ ಬೆಂಬಲಗಳು ಏನಂತಂದ್ರೆ ನೋಡಿ, ಬೆಳಗಾವಿ KSRTC ನೌಕರರ ಮೇಲೆ ಹಲ್ಲೆ ಮಾಡಿದವರು ಕಠಿಣ ಶಿಕ್ಷೆಗೆ ಒಳಪಡಿಸಿ ಅವ್ರನ್ನ ಗಡಿಪಾರು ಮಾಡಬೇಕು. ಕನ್ನಡಿಗರಿಗೆ ಖಾಸಗಿ ಕಂಪನಿಗಳಲ್ಲಿ ಉದ್ಯೋಗದಲ್ಲಿ ಮೀಸಲಾತಿ ಸುಮಾರು 70% ಕಡ್ಡಾಯಗೊಳಿಸಬೇಕು. MES ಸಂಘಟನೆ ಕರ್ನಾಟಕದಲ್ಲಿ ನಿಷೇಧ ಇರಬೇಕು. ಕುಡಿಯುವ ನೀರಿನ ಮೇಕೆದಾಟು ಯೋಜನೆ ಮತ್ತು ಮಹದಾಯಿ ಯೋಜನೆ ಕೇಂದ್ರ ಸರ್ಕಾರದಿಂದ NOC ಕೊಡಿಸಿ ತಕ್ಷಣ ಕಾಮಗಾರಿ ಪ್ರಾರಂಭ ಮಾಡಬೇಕು. ಬೆಂಗಳೂರಿನ ಮೆಟ್ರೋ ದರ ಕಡಿಮೆ ಮಾಡಬೇಕು. ಕರ್ನಾಟಕದ ಎಲ್ಲ ಶಾಲಾ ಕಾಲೇಜುಗಳಲ್ಲಿ ಮಾತೃಭಾಷೆಯಾದ ಕನ್ನಡದಲ್ಲಿ ಶಿಕ್ಷಣವನ್ನು ಕಡ್ಡಾಯಗೊಳಿಸುವುದು ಮತ್ತು ಕನ್ನಡ ಶಾಲೆಗಳನ್ನು ಉನ್ನತೀಕರಣಗೊಳಿಸಬೇಕು. ಕನ್ನಡಿಗರ ಮೇಲಿನ ದೌರ್ಜನ್ಯ ಇತರ ರಾಜ್ಯಗಳಲ್ಲಿಯೂ ನಿಲ್ಲಿಸಬೇಕು. ಕೇಂದ್ರ ಸರ್ಕಾರವು ಕಡ್ಡಾಯ ಹಿಂದಿ ಹೇರಿಕೆಯನ್ನು ನಿಲ್ಲಿಸಬೇಕು. ಕರ್ನಾಟಕದಲ್ಲಿ ಕಡ್ಡಾಯವಾಗಿ ನಾಮಫಲಕ 70% ಕನ್ನಡವನ್ನು ಬರೆಸುವುದು, ಅಕ್ರಮ ಬಾಂಗ್ಲಾ ವಲಸಿಗರನ್ನು ತಡೆಗಟ್ಟುವುದು, ಕಲ್ಯಾಣ ಕರ್ನಾಟಕದ ಭಾಗಕ್ಕೆ ಅಭಿವೃದ್ಧಿಗೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಹೆಚ್ಚು ಒತ್ತು ಕೊಡುವುದು, ಬ್ಯಾಂಕುಗಳಲ್ಲಿ ಕಡ್ಡಾಯವಾಗಿ ಕನ್ನಡವನ್ನು ಜಾರಿಗೊಳಿಸಬೇಕು. ಇಷ್ಟು 12 ಬೇಡಿಕೆಗಳನ್ನು ಇಟ್ಟಿದ್ವಿ. ಇದು ನಮ್ಮ ಕನ್ನಡದ ಏನು ರಾಜ್ಯದ ಮುಖ್ಯಮಂತ್ರಿ, ಹೆಮ್ಮೆಯ ಮುಖ್ಯಮಂತ್ರಿ ಅಂತೇಳಿ, ಯಾಕೆಂದ್ರೆ ಅವ್ರು ಯಾವ ಕೆಲಸ ಮಾಡ್ತಾರೋ ಬಿಡ್ತಾರೋ ನಮಗೆ ಗೊತ್ತಿಲ್ಲ, ಆದ್ರೆ ಕನ್ನಡದ ಬಗ್ಗೆ ಅವ್ರು ಹೆಚ್ಚಿಗೆ ಒತ್ತು ಕೊಡೋದ್ರಿಂದ ಅವ್ರು ಇರೋ ಅವಧಿಯಲ್ಲಿ ಇಷ್ಟು ಕೆಲಸ ಮಾಡಲಿಲ್ಲ ಅಂದ್ರೆ ಕರ್ನಾಟಕಕ್ಕೆ ನಮಗೆ ನಿಜವಾಗ್ಲೂ ನಿರಾಸೆ ಉಂಟು ಮಾಡುತ್ತೆ.
ರಾಜ್ಯ ಮಟ್ಟದ ಒಕ್ಕೂಟದ ಎಲ್ಲ ನಮ್ಮ ಸಾರಾ ಗೋವಿಂದ ವಾಟಾಳ್ ಸೇರಿ ಸರ್ಕಾರದಲ್ಲಿ ಚರ್ಚೆ ಆಗಿದೆ.
ಇವೆಲ್ಲ ಒಂದು ಸಣ್ಣದಾಗಿ ವಿವೇಚನೆ ಮಕ್ಕಳ ಭವಿಷ್ಯದ ಪ್ರಶ್ನೆ ಇದೆಲ್ಲ ಒಂದು ವಿವೇಚನೆ ಇದು.
ಶಿಕ್ಷಣ ಸಚಿವರು ಇರ್ಬೋದು, ಗೃಹ ಮಂತ್ರಿ ಇರ್ಬೋದು, ಮುಖ್ಯಮಂತ್ರಿಗಳ ಸಮ್ಮುಖದಲ್ಲಿ ಶನಿವಾರ ಈ ಎಕ್ಸಾಮ್ ಎಲ್ಲಾ ಪರೀಕ್ಷೆಗಳು ನಿಲ್ಲ ಅಂತ ಸೂಚನೆ ತುಂಬಾ ಇದೆ. ನಾವು ದಯವಿಟ್ಟು ಮಾಧ್ಯಮದ ಮುಖಾಂತರ ನಾವು ಏನ್ ಹೇಳ್ತಾ ಇದೀವಿ ಅಂದ್ರೆ, ಎಲ್ಲರೂ ದಯವಿಟ್ಟು ವರ್ತಕರು, ಇದು ಅನ್ಯಾಯ ಆಗಿರೋದು, ನಮ್ಮ ಬೆಳಗಾವಿನವರು ನಮಗೆ ತೊಂದರೆ ಕೊಡ್ತಿರೋದು ತಮ್ಮೆಲ್ಲರಿಗೂ ಗೊತ್ತಿದೆ. ಒಬ್ಬ ಬಡ ಕಾರ್ಮಿಕ KSRTC ಕಂಡಕ್ಟರ್ಗೆ ಭಾಷೆ ವಿಚಾರಕ್ಕೆ ಅವರಿಗೆ ತರಿಸ್ತಾರೆ. ಅವರಿಗೆ ರಿಟೈರ್ಡ್ ಇನ್ನು ಕೇವಲ 2 ವರ್ಷ ಇದೆ. ಒಬ್ಬ ವೃದ್ಧನಿಗೆ ಅವರೊಂದು ಭಾಷೆ ಬರ್ಲಿಲ್ಲ ಅಂತ ಒಂದು ಯಾರು ಕ್ಷಮಿಸಲಾರದಂತ ಒಂದು ಅಪರಾಧ ಮಾಡಿದ್ದಾರೆ. ಅವ್ರ ಕಣ್ಣಲ್ಲಿ ನೀರಾಕಿ ಹೇಳುವಂತ ವಿಚಾರ ಎಂತರಿಗೂ ಕಣ್ಣು ಕಿತ್ತು ಬರುವಂತ ಸಂಗಾತಿ ಇದು. ಒಂದೇ ಅಲ್ಲ, ಅವರು ಗಡಿ ನಾಡು ಜಲ ತೊಂದರೆ ಕೊಡ್ತಾ ಇದ್ದಾರೆ. ಆ ಪ್ರಯುಕ್ತ ಸರ್ಕಾರದ ಲೆವೆಲಲ್ಲಿ ನಮ್ಮ ರಾಜ್ಯ ಮಟ್ಟದ ನಾಯಕರುಗಳೆಲ್ಲ ಸೇರಿ, ನಮ್ಮ ಎಲ್ಲ ಸರ್ಕಾರದ ಒಟ್ಟಿಗೆ ಸೇರಿ ಶನಿವಾರ ಎಲ್ಲ ಎಕ್ಸಾಮ್ಗಳು ತಡೆ ಹಿಡಿಯುವಂತ ಸಂಭಾವನೆ ಇದೆ. ಅವ್ರಿಗೆ ಸೂಕ್ಷ್ಮವಾದ ಅವ್ರಿಗೆ ಇದು ಬರುತ್ತೆ, ಗೈಡೆನ್ಸ್ ಬರುತ್ತೆ. ಇವತ್ತು ಅಥವಾ ನಾಳೆ ಒಳಗೆ ಬರುತ್ತೆ.
ಮೇಲೆ ಹೊರತಾಗಿ ನಾವು ವೈಯಕ್ತಿಕವಾಗಿ ವಿದ್ಯಾರ್ಥಿಗಳ ಮೇಲೆ ನಾವು ಆಯುಧನ ಪ್ರಯೋಗ ಮಾಡ್ತಾ ಇಲ್ಲ. ಯಾಕೆ ಮಾಡ್ತಾ ಇದ್ವಿ ಅಂದ್ರೆ, ನೀವು ಒಂದು ಗಮನಿಸಬೇಕು, ಸಾವಿರಾರು ಕನ್ನಡ ಶಾಲೆಗಳನ್ನ ಏಕಗಟ್ಟಿನಲ್ಲಿ ಅವ್ರು ಮುಚ್ಕೊಂಡು ಬಂದ್ರು, ಪ್ರೈವೇಟ್ ಸ್ಕೂಲ್ಗಳಿಗೆ ಆಶ್ರಯ ಕೊಟ್ಟರು. ಅದೇ ತರ ನಮ್ಮ ನೌಕರರನ್ನ ಹೊರದ ರಾಜ್ಯಗಳಿಗೆ ಹೋದಾಗ ಅವಮಾನ ಮಾಡಿದಾಗ ನಮಗೆ ಏನು ಹೋರಾಟ ಮಾಡೋ ಶಕ್ತಿನೇ ಬೇಡವಾ? ನಾವು ಬರೇ ಅವ್ರು ಹೇಳಿದಲ್ಲೇ ಕೇಳ್ಕೊಂಡು ಕೂರ್ಬೇಕಾ? ನೀವು ಆ ಥರ ಒಪ್ಪುವುದಾದ್ರೆ ನಾವು ಅದೇ ಥರ ಮಾಡ್ತೀವಿ. ನಮ್ಮ ದೇಶದಲ್ಲಿ ಮಾತ್ರ ಅಲ್ಲ, ನಮ್ಮ ಈ ಸ್ಕೂಲಿನ ಮಟ್ಟದಲ್ಲಿ ಯಾವ ಟೀಚರ್ ಇದ್ದಾನೆ ಅವನು ಆ ಕ್ಷೇತ್ರದಲ್ಲೇ ವಾಸ ಮಾಡಬೇಕು ಅಂತ ನಮ್ಮ ಡಿಮಾಂಡ್.
ಯಾವುದೇ ಕಾರಣಕ್ಕೂ SLC ಮತ್ತೆ PUC exam ಇಲ್ಲ, ಡಿಗ್ರಿದ ಯಾವುದೇ ಎಕ್ಸಾಮ್ ನಡೀತಾ ಇಲ್ಲ, ಡಿಪ್ಲೊಮಾದ ಯಾವ್ದು ನಡೀತಾ ಇಲ್ಲ. ಇಲ್ಲಿ ನಡೀತಾ ಇರೋದು 9ನೇ ತರಗತಿ ಒಳಗಿನ ಮಕ್ಕಳಿಗೆ ಕರೀತಾ ಇರೋಂತ ನಡೀತಾ ಇರೋಂತ ಒಂದು ಎಕ್ಸಾಮು. ಅದು ಸ್ಟೇಟ್ ಅಲ್ಲೂ ಎಲ್ಲ ಡಿಸ್ಕಸ್ ಆಗಿದೆ, ಸಚಿವರು ಮಾತಾಡಿದ್ದಾರೆ. ಏನು ಕನ್ನಡ ಸರ್ಕಾರಿ ಶಾಲೆ ಮಕ್ಕಳು ಏನಿದೆ ಅವ್ರು ಮಾತ್ರ ನಡೀತಾ, ಪ್ರೈವೇಟ್ ಸ್ಕೂಲ್ದಲ್ಲಿ ಆಲ್ರೆಡಿ ಅರ್ಧ ಎಕ್ಸಾಮ್ ಮುಗಿಸ್ಬಿಟ್ಟಿದ್ದಾರೆ. ಈಗ ನಡೀತಾ ಇರೋದು 1ರಿಂದ 9ನೇ ತರಗತಿ ಮಕ್ಕಳಿಗೆ ಮಾತ್ರ ನಡೀತಾ ಇರೋದ್ರಿಂದ ಅದನ್ನ DDPI ಅವರೆಲ್ಲ ಇನಿಷಿಯೇಟಿವ್ ತಗೊಂಡು ಒಂದು ದಿನ ಶನಿವಾರದ ಮಟ್ಟಿಗೆ ಅದನ್ನ ಪೋಸ್ಟ್ಪೋನ್ ಮಾಡಿ ಅಂತಾರೆ. SLC PUC ಮಕ್ಕಳಿಗೆ, PUC ಅಂತೂ ಮುಗೀತು, SLC ಮಕ್ಕಳಿಗೆ 24ನೇ ತಾರೀಕು ಇರೋದು ಎಕ್ಸಾಮ್. ಹಂಗಾಗಿ 22ಕ್ಕೆ ಯಾವುದೇ ಎಕ್ಸಾಮ್ ಇಲ್ಲ, ಹಂಗಾಗಿ ಯಾರಿಗೂ ತೊಂದರೆ ಆಗಲ್ಲ ಅಂತೇಳಿ ಸ್ಟೇಟ್ ಕಮಿಟಿ ಡಿಸಿಷನ್ ಇದೆ.
ಸುದ್ದಿಗೋಷ್ಠಿಯಲ್ಲಿ ಆಮ್ ಆದ್ಮಿ ಪಕ್ಷದ ಮಾಧ್ಯಮ ಸಂಚಾಲಕರಾದ ಡಾಕ್ಟರ್ ಸುಂದರಗೌಡ, ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿ ಬಳಗದ ಓಂಕಾರ ಮೂರ್ತಿ, ಕನ್ನಡ ಸೇನೆಯ ಹುಣಸೆಮಕ್ಕಿ ಲಕ್ಷ್ಮಣ್, ಜಯಪ್ರಕಾಶ್, ಅನ್ವರ್, ರಘು, ಶಂಕರೇಗೌಡ, ಸತೀಶ್ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.
ಸಿವಿಲ್ ಇಂಜಿನಿಯರ್ಸ್ ಅಸೋಸಿಯೇಷನ್ chikkamagaluru, ನಿರ್ಮಿತಿ ಕೇಂದ್ರ chikkamagaluru, ಪಿಎಸ್ಆರ್ ಉಪಕ್ರಮಗಳ ಅಡಿಯಲ್ಲಿ ಪೋಸ್ರಾ ಕೆಮಿಕಲ್ಸ್ ಇಂಡಿಯಾ ಪ್ರೈವೇಟ್ ಲಿಮಿಟೆಡ್ನ ಪ್ರಾಯೋಜಕತ್ವದಲ್ಲಿ ಇಂಸ್ಟ್ರಕ್ಟ್ ಸಂಸ್ಥೆಯು ಆಯೋಜಿಸಿದ ಕೌಶಲ್ಯ ಅಭಿವೃದ್ಧಿ ಕಾರ್ಯಕ್ರಮ ಮೇಸಸ್ ಮತ್ತು ಸೈನ್ಸ್ ಲೇಯರ್ ಕಾರ್ಮಿಕರ ತರಬೇತಿ ಶಿಬಿರವನ್ನು chikkamagaluru ನಗರದ ಹೊರವಲಯದಲ್ಲಿರುವ ಕಲ್ದೊಡ್ಡಿ ನಿರ್ಮಿತಿ ಕೇಂದ್ರದಲ್ಲಿ ಆಯೋಜಿಸಲಾಗಿತ್ತು. ಗಣ್ಯರು ಜ್ಯೋತಿ ಬೆಳಗುವುದರ ಮೂಲಕ ಉದ್ಘಾಟಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಸಿವಿಲ್ ಇಂಜಿನಿಯರ್ಸ್ ಅಸೋಸಿಯೇಷನ್ ಅಧ್ಯಕ್ಷ ಜಿ ರಮೇಶ್ ಮಾತನಾಡಿ, ಚಿಕ್ಕಮಗಳೂರಿನ ಕಟ್ಟಡ ಕಾರ್ಮಿಕರ ಕೌಶಲ್ಯವನ್ನ ಅಭಿವೃದ್ಧಿಪಡಿಸುವುದಕ್ಕೆ ಈ ತರಬೇತಿ ಶಿಬಿರವನ್ನ ಆಯೋಜಿಸಿದ್ದೇವೆ ಎಂದರು.
ಇನ್ಸ್ಟ್ರಕ್ಟ್ ಕಂಪನಿ ಬೆಂಗಳೂರು, chikkamagaluru ಜಿಲ್ಲಾ ಸಿವಿಲ್ ಇಂಜಿನಿಯರ್ ಸಂಘ ಮತ್ತು ನಿರ್ಮಿತಿ ಕೇಂದ್ರ chikkamagaluru ಮತ್ತು ಫಾಸ್ರಾಕ್ ಕಂಪನಿ ಅಂತ ಈ 4 ಕಂಪನಿಗಳ ಸಹಯೋಗದಲ್ಲಿ ಚಿಕ್ಕಮಗಳೂರಿನ ಕಟ್ಟಡ ಕಾರ್ಮಿಕರು ಏನಿದ್ದಾರೆ ಅವರಿಗೆ ಕುಶಲತೆ ಹೆಚ್ಚು ಮಾಡಲಿಕ್ಕೆ, ಕುಶಲತೆ ಕಲಿಸ್ಕೊಡ್ಲಿಕ್ಕೆ ನಾವಿವತ್ತು 2 ದಿನಗಳ ಒಂದು ಕಾರ್ಯಾಗಾರವನ್ನು ಹಮ್ಮಿಕೊಂಡಿದ್ವಿ. ಕಟ್ಟಡವನ್ನು ಸರಿಯಾದ ರೀತಿಯಲ್ಲಿ ಕಟ್ಟೋದು ಹೇಗೆ, ಮತ್ತು ಅದೇ ರೀತಿ ನೀರು ನಿರೋಧಕತೆ ಅಂದರೆ RCC ಒಳಗೆ ನೀರು ಸೋರುವಿಕೆಯನ್ನು ತಡೆಗಟ್ಟುವ ತಂತ್ರಜ್ಞಾನವನ್ನು, ಕುಶಲಕಲೆಯನ್ನು ಹೇಗೆ ರೀತಿ ಕಲಿಸೋದು, ಅದೇ ರೀತಿ ನೆಲ ಹಾಸುನ ಯಾವ ರೀತಿ ಮಾಡಬೇಕು, ಈ 4 ವಿಭಾಗಗಳಲ್ಲಿ ಇವತ್ತು ಕನ್ನಡ ಕಾರ್ಮಿಕರಿಗೆ 50 ಜನ ಕನ್ನಡ ಕಾರ್ಮಿಕರನ್ನ ಸೇರಿಸಿ ಮೊದಲ ಹಂತದಲ್ಲಿ ಅವರಿಗೊಂದು ತಂಡವಾಗಿಸಿ ಈ 2 ದಿನಗಳ ಕಾಲ ಅವರಿಗೆ ಕನ್ನಡ ಕಾರ್ಮಿಕರ ತರಬೇತಿಯನ್ನು ಕೊಡಬೇಕು ಅಂತ ಮಾಡಿದ್ವಿ. ಈ ತರಬೇತಿ ಸಂಪೂರ್ಣ ಉಚಿತವಾಗಿದ್ದು ಅವರಿಗೆ 2 ದಿನಗಳ ಸ್ಟೈಫಂಡ್ ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ಸಂಸ್ಥೆಗಳು ಮಾಡ್ತಾ ಇರ್ತಕ್ಕಂಥದ್ದು.
ತಾವೆಲ್ಲರೂ 2 ದಿನ ಇದರ ಸದುಪಯೋಗ ಪಡ್ಕೋಬೇಕು ಅಂತ ಆಶಿಸ್ತೀನಿ. ಮತ್ತೆ ಇಂಥ ಒಂದು ಪ್ರೋಗ್ರಾಮನ್ನ ಅರೇಂಜ್ ಮಾಡಿರ್ತಕ್ಕಂಥ ಇವರೆಲ್ಲರಿಗೂ ಗಣ್ಯರಿಗೆ ವಂದನೆಗಳು ಹೇಳ್ತಾ, ಇದು ಒಂದು ಪ್ರೋಗ್ರಾಮು ಸುಸೂತ್ರವಾಗಿ ಚೆನ್ನಾಗಿ ನಡೀಲಿ, ನಿಮಗೆಲ್ಲ ಇದರಿಂದ ಜ್ಞಾನಾರ್ಜನೆ ಆಗಲಿ, ಉಪಯೋಗ ಆಗಲಿ ಎಲ್ಲರಿಗೂ ಅಂತ ಆಶಿಸ್ತಾ ನಾನು.
ಇದು ಕಟ್ಟಡ ಕಾರ್ಮಿಕರಿಗೆ ಬಹಳ ಅವಶ್ಯಕತೆ ಇರತಕ್ಕಂಥ ಒಂದು ಕಾರ್ಯಕ್ರಮ. ಇದನ್ನ ಉಪಯೋಗ ಯಾವ ರೀತಿ ಪಡ್ಕೊಳ್ಳೋದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಈಗಾಗಲೇ ಕಾರ್ಮಿಕರಿಗೆ ಹಲವಾರು ಎಷ್ಟೇ ಗೊತ್ತಿದ್ರೂ ಸಹ ಕೆಲವೊಂದರಲ್ಲಿ ನಾವು ಇನ್ನೂ ತಿಳ್ಕೊಳ್ಳೋದು ಬಹಳಷ್ಟು ಅವಶ್ಯಕತೆ ಇದೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಗುರುತು ಮಾಡಬೇಕಾಗ್ತದೆ. ಈಗಾಗಲೇ ಬಹಳ ಕಷ್ಟದಲ್ಲಿ ಕೆಲಸ ಮಾಡ್ತಕ್ಕಂಥ ಯಾರಪ್ಪ ಅಂತಂದರೆ ದೇಶದಲ್ಲಿ ಕಟ್ಟಡ ಕಾರ್ಮಿಕರು. ಅವ್ರಿಗೆ ಇವತ್ತು ಜೀವನಕ್ಕೆ ರಕ್ಷಣೆ ಇರಲಿಲ್ಲ. ಅಂಥ ಸಂದರ್ಭದಲ್ಲಿ ಇಂಥ ಅದ್ಭುತವಾದಂಥ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರ್ತಕ್ಕಂಥ ಈ ಸಂಘಟನೆ ಎಲ್ಲ ಮುಖಂಡರಿಗೆ ನನ್ನ ವೈಯಕ್ತಿಕವಾಗಿ ಧನ್ಯವಾದಗಳನ್ನು ಅರ್ಪಿಸಲಿಕ್ಕೆ ಬಯಸ್ತೀನಿ.
ಇನ್ನೊಂದು ಲೀಕೇಜ್, ಮೇನ್ ರೂಫ್ ಲೀಕೇಜ್. ನಮ್ಮಲ್ಲಂತೂ ಮಲೆನಾಡಲ್ಲಿ ಸಾಮಾನ್ಯದ್ದು ಸಮಸ್ಯೆ ಇದು. ಹಾಗಾಗಿ ಈಗ ಏನಾಗ್ತಾ ಇದೆ, ಈ ಬೇರೆ ಬೇರೆ ನಮ್ದೇನು ಮೊದಲು ಮೆಥಡ್ ಅಲ್ಲಿ ಮಾಡ್ತಿದ್ದು ಚುಕ್ಕಿ ಹಾಕೋದು ಅದು ಇದು ಬಿಸಿಲು ಮಳೆಗೆಲ್ಲ ಇದಾಗ್ಬಿಟ್ಟು ಕ್ರ್ಯಾಕ್ ಬಂದು ಎಗೇನ್ ಎಲ್ಲಾರು ಮಳೆ ನೀರು ಹೋಗ್ಬಿಟ್ಟು ಎಗೇನ್ ನಮ್ಮ ರೂಫಿಂದು ಸಮಸ್ಯೆ ಆಗುತ್ತೆ. ಈ ಸಮಸ್ಯೆ ಬಗೆಹರಿಸ್ಕೋಬೇಕು ಅನ್ನೋದಾದ್ರೆ ಇವ್ರ ಹತ್ರ ಒಂದು ಏನು ಮೆಥಡ್ ಇದೆ ಅದನ್ನ ನಾವು ಫಾಲೋ ಮಾಡ್ಬೇಕಾಗ್ತದೆ. ಅದಾದ ಈ ಸಮಸ್ಯೆ ಬಗೆಹರ್ಸಕ್ ಆಗಲ್ಲ ಅನ್ನೋ ದೃಷ್ಟಿಯಿಂದ ನಾವೆಲ್ಲರೂ ಶೀಟ್ ಹಾಕ್ತಿದೀವಿ ಮೇಲ್ಗಡೆ, ಇಲ್ಲ ಅಂತಂದ್ರೆ ಹಂಚಾಕ್ತಿದೀವಿ. ಅದಕ್ಕೆ.
ಆದ್ರೆ ಕೆಲಸಗಾರರು ಯಾವ ತರ ಕೆಲಸ ಕಲಿತೀವಿ ಅಂತಂದ್ರೆ ಅವ್ರ ಚಿಕ್ಕಪ್ಪನೋ ಅವ್ರ ತಂದೆನೋ ಯಾರೋ ಕೆಲಸ ಮಾಡಿದ್ರೆ ನೋಡಿ ಕಲಿತೀವಿ. ಅದರಲ್ಲಿ ನಮಗೆ ಈ ಬಾರ್ಬೆಂಡರ್ ಜೊತೆ ಕೆಲಸ ಮಾಡ್ಬೇಕಾದ್ರೆ ಇದೆಲ್ಲ ಅನುಭವ ಆಗಿದೆ.
ಬಾರ್ ಬೆಂಡರ್ ಅಲ್ಲಿ ಈ ಕಡೆ ಹಾಕು ಅಂದ್ರೆ, ಇಲ್ಲ ಸರ್, ನಾನು ಎಷ್ಟೊಂದು
ಕಾರ್ಯಕ್ರಮದಲ್ಲಿ ಕಟ್ಟಡ ಕಾರ್ಮಿಕರ ಸಂಘದ ರಘು, ಡಿಎಸ್ಸಿಜಿ ಪಾಲಿಟೆಕ್ನಿಕ್ ಪ್ರಾಂಶುಪಾಲರಾದ ಡಾಕ್ಟರ್ ಶ್ಯಾಮ್, ನಿರ್ಮಿತಿ ಕೇಂದ್ರದ ವ್ಯವಸ್ಥಾಪಕರಾದ ಮಂಜುನಾಥ್, ಗಂಗಾಧರ್, ಚಂದ್ರಶೇಖರ್, ಅನ್ವರ್, ನಾಗೇಶ್, ಕವಿತಾ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.
Jai Shri Gurudev. In the divine blessings of Sri Guru Balagangadharanatha Swami and Jagadguru Sri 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 Dr. Nirmalanandanatha Mahaswamiji, we have opened BGS Experts PU College, Chikmagalur, where excellence meets innovation. In partnership with Akash Institute, we offer specialized IIT JEE, NEET and AIIMS programs designed to help you achieve your dreams. With top-notch facilities and experienced faculty, we provide a rigorous academic environment that nurtures potential and drives success. Admissions for 2025-26 are now open. Join us and transform your aspirations into reality. Enroll today at BGS Experts PU College. Separate hostel blocks available for boys and girls. For more information, contact 9036098133 or 9036098144.
For 38 years, Lifeline Feeds has grown from humble beginnings into a legacy of excellence. Guided by Chairman and Managing Director K. Kishore Kumar Hegde, our journey has been marked by unwavering dedication and shaped by generations before us. This is how it all began. Not just chicken, your well-being. At Lifeline Feeds, we care for every step, from farm to fork, ensuring top hygiene and biosecurity. High-tech breeding farm.